IB ಒಳಗೆ ಒಂದು ಪತ್ರಿಕಾ ಸಂದರ್ಶನ ಕರೆದಿದ್ದೀವಿ. ವಿಶೇಷ ಏನಂತಪ್ಪ ಅಂದ್ರೆ, ಮೊನ್ನೆ ಅಷ್ಟೇ ಒಂದು ಸತ್ಯಪ್ಪ ಬಾಗಣ್ಣವರು ಭಟ್ಟಿ ಗ್ಯಾಂಗ್ ಅನ್ನೋ ಟೀಮ್ ಏನಪ್ಪ ಅಂತಂದ್ರೆ ನಮ್ಮ ಸಾಹುಕಾರ ಬಗ್ಗೆ ಮತ್ತು ಚಿದಾನಂದ ಸೌದಿ ಅವ್ರ ಬಗ್ಗೆ ಇಲ್ಲದ ಸಲದ ಆರೋಪಗಳು ಮಾಡತ್ತಾರ. ಸತ್ಯಪ್ಪ ಬಾಗಣ್ಣವರು, ತಮ್ಗೆ ಕೇಳಕ್ಕೆ ಇಷ್ಟಪಡ್ತೀನಿ ನಾನು, ನೀವು ಯಾರು, ನಿಮ್ಮ ಹುದ್ದೆ ಏನು, ನೀವು ಯಾವ ಪಕ್ಷದೊಳಗೆ ಅದಿರಿ, ಮತ್ತು ಜನರಿಗೆ ನೀವು ಎಷ್ಟು ನೌಕರಿ ಹಸ್ನ ಎಷ್ಟು ರೊಕ್ಕ ತೊಗೊಂಡಿರಿ, ಯಾವ್ಯಾವ ಸೊಸೈಟಿ ಒಳಗೆ ಎಷ್ಟು ಸಾಲ ಮಾಡಿರಿ, ಕಳೆದ ZP election ಒಳಗೆ ತಾವು ಎಲೆಕ್ಷನ್ ಮಾಡೋ ಸಲುವಾಗಿ ನೀ ಯಾರ ಕಡೆ ಸಾಲ ತೊಗೊಂಡಿಲ್ಲ, ಇನ್ನ ತನಕ ಅವ್ರ ಸಾಲ ಮುಟ್ಟಿಲ್ಲ. ಅವ್ರು ನಿನ್ನ ಹೆಸರ ಮೇಲೆ ರೋಡ್ ಮೇಲೆ ನಿನ್ನ ಹೆಸರು ಹೇಳ್ಕೊ ತಿರುಗಾಡತ್ತಾರ. ಮೊದಲ ನಿನ್ನ ವ್ಯಕ್ತಿತ್ವ ಬಗ್ಗೆ ತಿಳ್ಕೊ ನೀ ಮೊದಲ, ಆಮೇಲೆ ಇನ್ನೊವ್ರ ಬಗ್ಗೆ ಮಾತಾಡಕತ್ತೆ. ಇಲ್ಲ ಫ್ಯಾಕ್ಟ್ರಿ ಒಳಗೆ ಹಂಗೆ ಮಾಡ್ಯಾರು ಹಿಂಗೆ ಮಾಡ್ಯಾರು ತೀಕ್ಷಣ ಹೇಳ್ತಿ. ಫ್ಯಾಕ್ಟ್ರಿ ಒಳಗೆ ಮಾಡ್ಯಾರು ಬಿಟ್ಟಾರು ಅನ್ನೋದು ನಿನ್ಗೆ ಗೊತ್ತಿತ್ತಪ್ಪ ಅಂತಂದ್ರೆ ನೀ ದಾಖಲೆ ಸಮೇತ ಬಂದು ಮಾತಾಡ್ಬೇಕು. ಏನ ಹಿಂಗೆ ರೋಡ್ ಮೇಲೆ ನಾಯಿಗತ್ಲೆ ಬೊಗಳಿದ್ರೆ ಅದು ಅರ್ಥ ಅಲ್ಲ. ಅದಕ್ಕೆ ಸಾವ್ಕಾರ ಬಗ್ಗೆ ನೀ ಹೇಳ್ತಿ, ಇಲ್ಲ ಅವ್ರ ಹಂಗೆ ಮಾಡೋರು ಹಿಂಗೆ ಮಾಡ್ರಪ್ಪ ತೀಕ್ಷಣ ಹೇಳ್ತಿ, ನಿನಗೇನು ನೈತಿಕತೆ ಐತಿ? ಅವರು ವೈಯಕ್ತಿಕವಾಗಿ ಅವರ ತಂದೆಯವ್ರಿಗೆ ಮಾತಾಡೋದಕ್ಕೆ ಚಿದುವನ ಸೌದಿ ಅವರು, ಅವ್ರು ಯಾರೂ ಕೂಡ ತಂದೆಯವ್ರಿಗೆ ಮಾತಾಡಿದ್ರಂದ್ರೆ ಅವ್ರ ಮಗ ಸರ್ವೇ ಸಾಮಾನ್ಯ ಉತ್ತರ ಕೊಡೋದು ಅವ್ರವ್ರಿತ್ತು. ನಾವೆಲ್ಲ ಕಾರ್ಯಕರ್ತರ ನೋಡ್ಕೋತ ಕೂತಿದ್ವಿ ನಾವು. ಯಾಕಂದ್ರೆ ನಾವು ಕಾರ್ಯಕರ್ತರು ಉತ್ತರ ಕೊಡಬಾರ್ದು, ಏನೋ ಮಾತಾಡಬಾರ್ದು ತೀಕ್ಷಣ ಅನ್ನತ್ತೀವಿ. ಯಾವ ಬಂದಿಸಿಂದ ಇಲ್ಲಿ ನಮ್ಮ ಸಾವ್ಕಾರ ಬಗ್ಗೆ ಹಂಗ ಹಿಂಗ ಮಾತಾಡ್ತಾನೆ. ಇಲ್ಲಿ ತನಕ ನಾವು ಕಾರ್ಯಕರ್ತರು ಶಿವೋಗಿ ಮುರುಗೇಂದ್ರ ಅವ್ರ ಪುಣ್ಯ ಭೂಮಿ ಒಳಗೆ ಅದೀವಿ ಅಂತ ತೀಕ್ಷಣ ಸಮಾಧಾನದಿಂದ ಮಾತಾಡತ್ತೀವಿ ನಾವು. ಮತ್ತು ನಾವು ನಮ್ಮ ಸ್ಟೈಲ್ ನಾವು ತೆಗೆದಿಪ್ಪ ಅಂತಂದ್ರೆ ನೀವು ಹತ್ತಿನಿಗೆ ಬರೋದು ನೀವು ಹೇಳತ್ತಿಲ್ಲ, ಏನೋ ಸತ್ಯಪ್ಪ ಬಗ್ಗೆ ಹೇಳೋದಿಲ್ಲ, ಚಿದುವನ್ನ ರೋಡ್ ಮೇಲೆ ಬರೋದು ಬಿರಿ ಆಗಿದೆ ತೀಕ್ಷಣ. ನೀ ಹತ್ತಿನಿಗೆ ಬರೋದು ಬಿರಿ ಆಕೈತಿ, ಮತ್ತೆ ಯಾರು ಬರ್ತಾರಲ್ಲ ಬೇರೆ ಕಡೆಯಿಂದ ಅವ್ರಿಗೆ ಹತ್ತಿನ ಬರ್ಲಕ್ಕೆ ಕೊಡಂಗಿಲ್ಲ ನಾವು. ಯಾಕಂದ್ರೆ ಇದು ನಮ್ಮ ಸಂಸ್ಕೃತಿ ಅಲ್ಲ. ನೀವು ಒಬ್ರ ಮೂರು ಬಿಟ್ಟು ನಿಂತೀರಿ ನೀವು, ಅದಕ್ಕೆ ನಮ್ಮ ಪದ್ಧತಿ ಅಂತದಿಲ್ಲ. ನಿಮ್ಗೆ ಹೇಳತ್ತೀವಿ, ಇನ್ನು ಮುಂದೆ ಯಾರೇ ಬಂದ್ಸಿಂದ ಅವಾಂತ ಶಬ್ದಗಳನ್ನು ಮಾತಾಡೋದಾಗಲಿ ಅಸಭ್ಯವಾಗಿ ಮಾತಾಡೋದು ಮಾಡ್ರಪ್ಪ ಅಂತಂದ್ರೆ ನಾವು ಕಾರ್ಯಕರ್ತರೆಲ್ಲ ಸೇರಿ ನಿಮಗೆ ಮುತ್ತಿಗೆ ಹಾಕಿ ನಾವು ಯಾವ ರೀತಿ ಮಾತಾಡ್ಬೇಕಲ್ಲ ಆ ರೀತಿ ಮಾತಾಡ್ತೀವಿ. ದಯವಿಟ್ಟು ಹೇಳತ್ತೀವಿ ನಿಮ್ಗೆ, ಇದು ಲಾಸ್ಟ್ ವಾರ್ನಿಂಗ್. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬೇಡ್ರಿ.
ಕೃಷ್ಣ ಫ್ಯಾಕ್ಟ್ರಿಯ ಇಲೆಕ್ಷನ್ ಹೊರತಾಗಿ ಶಿವಣಗಿ ಕಾರ್ಯಾಲಯ ನಡೆದಂಥ ಫಂಕ್ಷನ್ನಲ್ಲಿ ರಮೇಶನ ಜಾರಕಿಹೊಳಿ ಅವರು ನಮ್ಮ ಸ್ಥಳೀಯ ಶಾಸಕರಿಗೆ ಟಾಂಗ್ ಕೊಡ್ತಾರೆ. ಏನಂತ, ನಮ್ಮ ಸಾಹುಕಾರು ಪಂಚಾಯತಿ ಅಧ್ಯಕ್ಷಗಾದರೂ ಬಾ ಹೋಗಿ ಬರ್ತನೆ ಅಂದ್ರೆ ಓಡಿ ಬರ್ತಾರ ತನ್ಸಿಂದ. ನೋಡ್ರಿ ರಮೇಶಣ್ಣ ಜಾರಕಿಹೊಳಿ ಅವರೇ, ನಮ್ಮ ಶಾಸಕರು ಯಾರಾಗ ಇಲ್ಲಿ ಬರೇ ಒಬ್ರಿಗೆ ಕೈ ಮಾಡಿ ತೋರ್ಸಿರಂದ್ರ ನೀವು ಯಾರು ನೀವು ಬಂದು ನಿಂತರು ಬಿ ಅವ್ರನ್ನ ಗೆಲ್ಲಕ್ಕೆ ಸಾಧ್ಯವಿಲ್ಲ. ಇದು ನಮ್ಮ ಶಾಸಕರಲ್ಲಿ ಶಕ್ತಿ ಇದೆ. ಮತ್ತು ಗಜಾನನ ಮಂಗಸೂಳಿ ಅವರು ಹೇಳ್ತಾರೆ, ಇಲ್ಲಿ ಲೋಕಲ್ದವ್ರು ಗುಂಡಾಗಿರಿ ಮಾಡ್ತಾ ಇದ್ದಾರೆ, ಹೊರಗಿನವರಲ್ಲ. ಎಲ್ಲರೇ ಲೋಕಲ್ದವ್ರು ಗುಂಡಾಗಿರಿ ಮಾಡ್ತಿದ್ರಂದ್ರೆ ಗಜಾನನ ಮಂಗಸೂಳಿ ಅವರೇ, ನೀವು ಇಲ್ಲೇ ಬಾಲ ಮುಚ್ಕೊಂಡು ಇಲ್ಲೇ ಅವ್ರ ಹಿಂದೆ ಇರ್ತಿದ್ರಿ, ಬಾಲ ಗಳಾಡ್ಸ್ಕೊತು ಹೊರಗಿನವ್ರು ಕೂಡ ಹೋಗ್ತಿದ್ದಿಲ್ಲ. ಆಮೇಲೆ ಒಂದು ಎಚ್ಚರಿಕೆ ಇರ್ರಿ, ಇಲ್ಲಿ ನಮ್ಮ ನಮ್ಮ ನಾಡಿನ ಶಿವಯೋಗಿ ನಾಡಿದೆ. ನಮ್ಮ ಶಾಸಕರು ನಮ್ಗೆ ಏನು ಕಲಿಸಿದಾರಪ್ಪ ಅಂದ್ರ ಪ್ರೀತಿ ಬಿ ಕೊಟ್ಟಿದಾರು, ಹಾಗೆ ನಮಗೆ ಧೈರ್ಯ ಬಿ ಕೊಟ್ಟಿದಾರು. ಎಲ್ಲರೇ ನೀವು ಹೊರಗಿನವ್ರನ್ನ ತೊಂದ ಇಲ್ಲಿ ಎಲ್ಲರೇ ಲೋಕಲ್ದಾಗ ಗುಂಡಾಗಿರಿ ಗುಂಡಾ ವರ್ತನೆ ನಡೆಸಿರಂದ್ರ ನಾವು ಎಲ್ಲ ಇಲ್ಲಿ ಶಿವಯೋಗಿ ನಾಡದಲ್ಲಿ <clears throat> ಹುಟ್ಟಿದೀವಿ ಅಂತ ನಿಮ್ಗೆ ಇವತ್ತು ರಿಕ್ವೆಸ್ಟ್ ಇದನ್ನ ರೆಸ್ಪೆಕ್ಟ್ ಕೊಟ್ಟು ಮಾತಾಡ್ತಿದೀವಿ. ಇಲ್ಲಾಂದ್ರೆ ನಮಗೂ ನಿಮ್ಗೆ ಕೂಡ ಏಕವಚನೆ ಮಾತಾಡಕ್ಕೂ ಬರ್ತೈತಿ. ಮತ್ತು ಏನು ನೀವು ಯಾವ ರೀತಿ ಇದು ಮಾಡ್ತಾ ಟಾಂಗ್ ಕೊಡ್ತಾ ಇದ್ರೆ ಗೋಕಾಕದಾಗ ಬಂದು ಟಾಂಗ್ ಕೊಡಕ್ಕೂ ಬರ್ತೈತಿ. ಆಮೇಲೆ ಸತ್ಯಪ್ಪ ಬಾಗಣ್ಣವ್ರು ಹೇಳ್ತಾರೆ ನಮ್ಮ ಸಿದ್ದುವಣ್ಣ ಸೌದಿ ಅವರಿಗೆ ಹೊರಗೆ ಬರಕ್ ಬರಿ ಐತೈತ. ಅರೋಪ್ಪ ಸತ್ಯಪ್ಪ ಬಾಗಣ್ಣವ್ರೇ, ಒಂದು ವಿಷಯ ಕೇಳಿ, शेर के बच्चा बब्बर शेर है, किधर आने के लिए डरता नहीं है। हम भी उनके साथ है और पूरा अतनी जनता भी उनके साथ है। ये हिंदी में क्यों बोल रहा हूँ कि पूरा ये कर्नाटका नहीं दिल्ली तक पहुंचना चाहिए कि हमारा शासक हमारा ये स्थलीय इसमें हमको हम लक्ष्मण सावकार को शासक नहीं बोलते, सावकार बोलते। उसके ಇದನ್ನ ತಿಳ್ಕೊರಿ ನೀವು, ಸ್ಥಳೀಯವ್ರ ಪೆಲ್ಲ ತಿಳ್ಕೊರಿ, ಹೊರಗಿನವ್ರ ಬೆನ್ನ ಹತ್ತಿಸಿಂದ ಹಾಳಾಗಬೇಡ್ರಿ. ಅವ್ರು ಎಲ್ಲಿ ಕಾಳು ಇಟ್ಟಾರಲ್ಲ, ಎಂದ ನಾವು ಶಾಸಕರ ಬೆನ್ನ ಹತ್ತಾರಲ್ಲ, ಟೋಟಲಿ ಗೋಕಾಕನು ಹಾಳು ಮಾಳ ಆಗ್ಯಾರು, ಇನ್ನು ಮುಂದೆ ಈ ಕರ್ನಾಟಕದಾಗೂ ಹಾಳಾತಾರ ಅನ್ನೋದು ನಂದೊಂದು ಹೇಳೋದೈತ್ರಿ.